ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಣ್ಣದ ಲೋಕದಲ್ಲಿ ಇರೋರು ತಮ್ಮ ಜೊತೆಗಿದ್ದವರನ್ನೇ, ತಮ್ಮ ಜೊತೆಗೆ ನಟಿಸಿದವರನ್ನೇ ಅಥವಾ ನಟಿಸ್ತಾ ಇದ್ದವರನ್ನೇ ಇಷ್ಟಪಟ್ಟು ಮದುವೆ ಆಗೋದು ಮಾಮೂಲಿ. ಇದು ಹೊಸದೇನೂ ಅಲ್ಲ. ಈ ಹಿಂದೆಯೂ ಈ ರೀತಿಯ ಅದೆಷ್ಟೋ ಸಂಗತಿ ಆಗಿದೆ, ಈಗಲೂ ಆಗ್ತಾ ಇದೆ. ಯಾಕಂದ್ರೆ ಜೊತೆಗೆ ಕೆಲಸ ಮಾಡಿರ್ತಾರೆ, ತುಂಬಾ ಸಮಯ ಜೊತೆಗೆ ಕಳೀತಿರ್ತಾರೆ. ಹೀಗಾಗಿ ಒಬ್ರಿಗೊಬ್ರ ಮಧ್ಯೆ ಒಂದೊಳ್ಳೆ ಬಾಂಡಿಂಗ್ ಬೆಳೆದಿರುತ್ತೆ, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡಿರ್ತಾರೆ. ಒಟ್ಟೊಟ್ಟಿಗೆ ನಟಿಸಿದವರು ಕೊನೆಗೆ ಜೀವನ ಪೂರ್ತಿ ಒಟ್ಟಿಗಿರುವಂತೆ ಆಗಿದ್ದು ತುಂಬಾ ಎಕ್ಸಾಂಪಲ್ ಇದೆ. ಅಂತವರಲ್ಲಿ ಮೊದಲಿಗರಾಗಿ ನಿಲ್ಲೋದು ನಟ ವಿಷ್ಣುವರ್ಧನ್ ಮತ್ತು ಭಾರತಿ. ಈ ಜೋಡಿ ಅದೆಷ್ಟೋ ಸಿನಿಮಾಗಳನ್ನ ಒಟ್ಟೊಟ್ಟಿಗೆ ಮಾಡಿದೆ. ತಾವು ನಟಿಸಿದ ಸಿನಿಮಾಗಳಲ್ಲಿ ಪ್ರೇಮಿಗಳಾಗಿ, ಗಂಡ ಹೆಂಡತಿಯಾಗಿ ಕೈ ಕೈ ಹಿಡ್ಕೊಂಡು ಹಾಡಿದ್ದಿದೆ. ಆಮೇಲೆ ನಿಜ ಜೀವನದಲ್ಲೂ ಜೋಡಿಯಾದ್ರೋ ಬಿಡಿ, ಬದುಕಿನುದ್ದಕ್ಕೂ ಬಿಡಿಸದ ಬಂಧವಾಗಿ ಸಂಸಾರ ನಡೆಸಿದ್ರು. ಇನ್ನು ಶಂಕರ್ನಾಗ್ ಅರುಂಧತಿ, ಅನಂತ್ನಾಗ್ ಗಾಯತ್ರಿ, ಇತ್ತೀಚೆಗೆ ಯಶ್ ರಾಧಿಕಾ, ಹೀಗೆ ಹೇಳ್ತಾ ಹೋದ್ರೆ ಹತ್ತಾರು ಜೋಡಿ ಸಿಗುತ್ತೆ. ಇದು ಸಿನಿಮಾ ರಂಗಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಕಿರುತೆರೆಯಲ್ಲೂ ಇಷ್ಟಪಟ್ಟು ಮದುವೆಯಾದ ಜೋಡಿ ತುಂಬಾ ಜನರಿದ್ದಾರೆ. ಕವಿತಾ ಚಂದನ್, ವೀಣಾ ಸುಂದರ್, ಪ್ರಿಯಾ ಆಚಾರ್ ಹಾಗೂ ಸಿದ್ದು ಮೂಲಿಮನಿ, ಹೀಗೆ ಸೀರಿಯಲ್ ಲೋಕದವರು ಕೂಡ ಪ್ರೀತಿಸಿ ಮದುವೆಯಾಗಿದ್ದಾರೆ. ಈಗ ಇವರ ಸಾಲಿಗೆ ಇನ್ನೊಂದು ಜೋಡಿ ಎಂಟ್ರಿ ಆಗೋ ಸೂಚನೆ ಸಿಗ್ತಾ ಇದೆ. ಗಟ್ಟಿ ಮೇಳದಲ್ಲಿ ಭಾರಿ ಸದ್ದು ಮಾಡಿದ್ದ ಮಾತಿನ ಮಲ್ಲಿ ನಿಶಾ ಪ್ರೇಮ ಸಂದೇಶವೊಂದನ್ನ ಬರ್ಕೊಂಡಿದ್ದಾರೆ. ಅಣ್ಣಯ್ಯ ಸೀರಿಯಲ್ ನಲ್ಲಿ ಅಣ್ಣಯ್ಯನಾಗಿರೋ ವಿಕಾಸ್ ಉತ್ತಯ್ಯ ಜೊತೆ ಲವ್ ನಲ್ಲಿ ಬಿದ್ದಿದ್ದಾರೆ ಅಂತ ತುಂಬಾ ದಿನದಿಂದ ಗುಸುಗುಸು ಕೇಳಿ ಬರ್ತಾ ಇತ್ತು. ಇದೀಗ ಇದೇ ಸತ್ಯ ಅನ್ನೋ ಟಾಕ್ ಎದ್ದಿದೆ. ಯಾಕಂದ್ರೆ ನಿಶಾ ಮಾಡಿದ ಒಂದೇ ಒಂದು ಪೋಸ್ಟ್ ಇವರಿಬ್ಬರ ನಡುವಿನ ಆತ್ಮೀಯತೆಯನ್ನ ತೆರೆದಿಡ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಅಣ್ಣಯ್ಯ ಸೀರಿಯಲ್ ನಲ್ಲಿ ನಾಯಕನಾಗಿ ವಿಕಾಸ್ ಉತ್ತಯ್ಯ ಅಭಿನಯಿಸ್ತಾ ಇದ್ರೆ ಇವರಿಗೆ ಜೋಡಿಯಾಗಿ ನಟಿಸ್ತಿರೋರು ಬೇರೆ ಯಾರೂ ಅಲ್ಲ, ಗಟ್ಟಿಮೇಳ ಖ್ಯಾತಿಯ ನಿಶಾ ರವಿಕೃಷ್ಣನ್. ಮೊನ್ನೆ ಮೊನ್ನೆ ತಾನೆ ನಟ ವಿಕಾಸ್ ಉತ್ತಯ್ಯ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದಾರೆ. ಇದೇ ವೇಳೆ ಬರ್ತ್ಡೇ ಬಾಯ್ ವಿಕಾಸ್ ಉತ್ತಯ್ಯಗೆ ನಿಶಾ ರವಿಕೃಷ್ಣನ್ ಕ್ಯೂಟ್ ಆಗಿ ವಿಶ್ ಮಾಡಿದ್ದಾರೆ. ನಿಶಾ ಹಾಗೂ ಅಣ್ಣಯ್ಯ ಸೀರಿಯಲ್ನ ಕೆಲವು ಫೋಟೋಗಳ ಜೊತೆ ತಮ್ಮಿಬ್ಬರ ಒಂದಿಷ್ಟು ಮುದ್ದು ಮುದ್ದಾದ ಫೋಟೋ ಹಂಚ್ಕೊಂಡಿರೋ ನಟಿ ನಿಶಾ ನಗುವ ನಯನ ಮಧುರ ಮೌನ ಅನ್ನೋ ಹಾಡನ್ನ ಹಾಕಿ ಸಿನಿಮಾ ಗೀತೆಯ ಸಾಲೊಂದನ್ನ ಗೀಚಿದ್ದಾರೆ. ಇದನ್ನ ಹಾಡಲು ಕವಿ ಬೇಕೆ ಅಂತ ಉಲ್ಲೇಖಿಸಿದ್ದಾರೆ. ಇದರ ಜೊತೆ ಜೊತೆಗೆ ಅದ್ಭುತ ವ್ಯಕ್ತಿಗೆ ಹುಟ್ಟು ಹಬ್ಬದ ಶುಭಾಶಯಗಳು, ನನ್ನ ಆತ್ಮೀಯ ಸ್ನೇಹಿತ ಮತ್ತು ಫಾರ್ ಎವರ್ ಫೇವರೇಟ್, ನಿಮಗೆ ಅಂತ್ಯವಿಲ್ಲದಷ್ಟು ಸಂತೋಷ, ಸಕ್ಸಸ್ ಮತ್ತು ನೀವು ಅರ್ಹವಾದ ಎಲ್ಲಾ ಸಂತೋಷವೂ ನಿಮಗೆ ಸಿಗಲಿ ಅಂತ ಹಾರೈಸ್ತೀನಿ. ಅಷ್ಟೇ ಅಲ್ಲ, ಜೀವನದಲ್ಲಿ ನಿಮಗೆ ಏನೇ ಅನ್ಸಿದ್ರು ನಿಮ್ ಜೊತೆಗೆ ನಾನು ಯಾವಾಗ್ಲೂ ನಿಮಗಾಗಿ ಇರ್ತೀನಿ ಅನ್ನೋದು ನೆನಪಿರಲಿ ಅನ್ನೋ ಸಾಲುಗಳನ್ನ ಸೇರಿಸಿದ್ದಾರೆ.
ಈ ಸಾಲುಗಳ ಜೊತೆಗೆ ನಿಶಾ ಹಾಗೂ ವಿಕಾಸ್ ಇರೋ ಫೋಟೋ ನೋಡಿದವರು ಪಕ್ಕಾ ಇದು ಪ್ರೇಮ ಕಹಾನಿಯೇ ಅಂತಿದ್ದಾರೆ. ನಿಶಾ ಹಾಗೂ ವಿಕಾಸ್ ನಡುವೆ ಪ್ರೇಮ ಅರಳಿದೆ ಅನ್ನೋ ಸುದ್ದಿ ಇವತ್ತು ನಿನ್ನೆ ಶುರುವಾಗಿದ್ದಲ್ಲ, ಬಹಳ ದಿನಗಳಿಂದಲೂ ಕೇಳಿ ಬರ್ತಾ ಇತ್ತು. ಈ ಬಗ್ಗೆ ವಿಕಾಸ್ ಬಳಿಯೂ ಹಲವು ಬಾರಿ ನೇರವಾಗಿ ಕೇಳಿದ್ದಿದೆ. ಆದ್ರೆ ಎಲ್ಲೂ ಯಾವತ್ತೂ ಈ ಬಗ್ಗೆ ಗುಟ್ಟು ಬಿಟ್ಟಿಲ್ಲ. ನೇರವಾಗಿ ನಾವಿಬ್ರು ಪ್ರೇಮಿಗಳಲ್ಲ ಅನ್ನೋದನ್ನ ಹೇಳಿಕೊಂಡಿಲ್ಲ. ಹೀಗಾಗಿ ಸಮಥಿಂಗ್ ಸಮಥಿಂಗ್ ಅನ್ನೋ ಅನುಮಾನ ಕಾಡ್ತಾನೆ ಇದೆ. ಆತ್ಮೀಯರೇ, ನಟ ವಿಕಾಸ್ ಕೊಡಗು ಮೂಲದವರು. ನಟ ಆಗಬೇಕು ಅನ್ನೋದು ಚಿಕ್ಕ ವಯಸ್ಸಿನ ಕನಸು. ಇವರು ಲಾಯರ್ ಆಗಬೇಕು ಅನ್ಕೊಳ್ಳೋದಕ್ಕಿಂತ ಮುಂಚೆ ಆಕ್ಟರ್ ಆಗಬೇಕು ಅನ್ಕೊಂಡವರು. ನಟ ಆಗ್ತೀನಿ ಅಂತ ಮನೆಯಲ್ಲಿ ಹೇಳಿದಾಗ ಮೊದಲು ನಿನ್ನ ಓದು ಕಂಪ್ಲೀಟ್ ಮಾಡು ಅಂದಿದ್ರು. ಹೀಗಾಗಿ ತುಂಬಾ ಇಷ್ಟಪಟ್ಟು LLB ಮುಗಿಸ್ತಾರೆ. ಮಂಗಳೂರಲ್ಲಿ ಲಾ ಓದಿದ ವಿಕಾಸ್ ಬೆಂಗಳೂರಿಗೆ ಬಂದು ಲಾ ಪ್ರಾಕ್ಟೀಸ್ ಮಾಡಿದ್ರು. ಒಂದಿಷ್ಟು ದಿನ ವಕೀಲಿ ವೃತ್ತಿ ಮುಂದುವರೆಸಿದ್ರು. ನಟನಾಗಬೇಕು ಅನ್ನೋ ಕನ್ಸು ಮನ್ಸಿಂದ ಹೋಗಿರ್ಲಿಲ್ಲ. ಹೀಗಾಗಿ ವಕೀಲಿ ವೃತ್ತಿ ಬಿಟ್ಟು ಬಣ್ಣದ ಬದುಕಿಗೆ ಕಾಲಿಡ್ತಾರೆ. ಒಂದಷ್ಟು ಶಾರ್ಟ್ಸ್ ಮೂವಿ ಶುರು ಮಾಡಿ ಬಳಿಕ ಸೀರಿಯಲ್ಗಳಲ್ಲಿ ಸಣ್ಣ ಪಾತ್ರಗಳಿಂದ ಶುರು ಮಾಡಿ ಅಲ್ಲಿಂದ ಹೀರೋ ಆಗಿ ನಂತರ ಅಣ್ಣಯ್ಯಗೆ ಕಾಲಿಟ್ಟಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.